ಪೆನ್ ಡ್ರೈವ್ ಬಗ್ಗೆ ನಾನು ಮಾತಾಡೋದೇನಿಲ್ಲ, ರಾಜ್ಯದ ಜನತೆ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ, ಬಿಜೆಪಿ ನಾಯಕರುಗಳು ಕೂಡ ಮಾತಾಡ್ತಾರೆ, ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಜೆಡಿಎಸ್ ನಾಯಕರುಗಳು ಕೂಡ ಯಾರು ಕೂಡ ಅದನ್ನು ಒಪ್ಕೊಂಡಿಲ್ಲ, ಅವರು ಕೂಡ ಅದು ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರದ್ದು ಅಷ್ಟೇ. ಇದು ರಾಜಕಾರಣಿಗಳ ಮೇಲೆ ನಂಬಿಕೆ ಅಂದ್ರೆ ಆಗಿಬಿಡ್ತದೆ. ರಾಜಕಾರಣಿಗಳು ಯಾವುದೇ ಪಕ್ಷದ ನಾಯಕರುಗಳು ಕೂಡ ಈ ತರ ಮಾಡ್ಕೊಂಡು ಹೋದಾಗ, ಈಗಲೇ ರಾಜಕಾರಣ ನೋಡಿದಾಗ ಒಂಥರ ಅಸಹ್ಯ ಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇದೊಂಥರ ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿರೋದು, ಇದು ಎಲ್ಲೋ ಒಂದ್ ಕಡೆ ಎಲ್ಲ ರಾಜಕಾರಣಿಗಳು ಕೂಡ ತಲೆ ಬಗ್ಸುವಂತ ಒಂದು ಕೆಲಸ ಅವರು ಮಾಡಿದ್ದಾರೆ. ಅದರಿಂದ ಅದು ಈಗೇನು ಸರ್ಕಾರ ತೀರ್ಮಾನ ತಗೊಂಡಿದೆ ಅದ್ರ ಪ್ರಕಾರ ತನಿಖೆ ಆಗ್ತದೆ. ತನಿಖೆ ಆದ್ಮೇಲೆ ತಪ್ಪಿದ್ರೆ ಅವರು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ಕಾನೂನು ಪ್ರಕಾರ ತಪ್ಪೇ. ಇದು ಪೆನ್ ಡ್ರೈವ್ ಬಗ್ಗೆ ನಾನು ಮಾತಾಡೋದೇನಿಲ್ಲ, ರಾಜ್ಯದ ಜನತೆ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ, ಬಿಜೆಪಿ ನಾಯಕರುಗಳು ಕೂಡ ಮಾತಾಡ್ತಾರೆ, ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಜೆಡಿಎಸ್ ನಾಯಕರುಗಳು ಕೂಡ ಯಾರು ಕೂಡ ಅದನ್ನು ಒಪ್ಕೊಂಡಿಲ್ಲ, ಅವರು ಕೂಡ ಅದು ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರದ್ದು ಅಷ್ಟೇ. ಇದು ರಾಜಕಾರಣಿಗಳ ಮೇಲೆ ನಂಬಿಕೆ ಅಂದ್ರೆ ಆಗಿಬಿಡ್ತದೆ. ರಾಜಕಾರಣಿಗಳು ಯಾವುದೇ ಪಕ್ಷದ ನಾಯಕರುಗಳು ಕೂಡ ಈ ತರ ಮಾಡ್ಕೊಂಡು ಹೋದಾಗ, ಈಗಲೇ ರಾಜಕಾರಣ ನೋಡಿದಾಗ ಒಂಥರ ಅಸಹ್ಯ ಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇದೊಂಥರ ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿರೋದು, ಇದು ಎಲ್ಲೋ ಒಂದ್ ಕಡೆ ಎಲ್ಲ ರಾಜಕಾರಣಿಗಳು ಕೂಡ ತಲೆ ಬಗ್ಸುವಂತ ಒಂದು ಕೆಲಸ ಅವರು ಮಾಡಿದ್ದಾರೆ. ಅದರಿಂದ ಅದು ಈಗೇನು ಸರ್ಕಾರ ತೀರ್ಮಾನ ತಗೊಂಡಿದೆ ಅದ್ರ ಪ್ರಕಾರ ತನಿಖೆ ಆಗ್ತದೆ. ತನಿಖೆ ಆದ್ಮೇಲೆ ತಪ್ಪಿದ್ರೆ ಅವರು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ಕಾನೂನು ಪ್ರಕಾರ ತಪ್ಪೇ.